ಭಾರತದಲ್ಲಿ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಮೊದಲಿಗೆ ನಿಲ್ಲೋದು ತಾಜ್ ಮಹಲ್ ಆಗಿತ್ತು. ಪ್ರತಿ ವರ್ಷ ಅತಿ ಹೆಚ್ಚು ಜನ ಭೇಟಿ ನೀಡಿದ ತಾಣಗಳಲ್ಲಿ ತಾಜ್ ಮಹಲ್ ಮೊದಲ ಸ್ಥಾನದಲ್ಲಿತ್ತು. ಆದರೆ ಈಗ ಪ್ರವಾಸೋದ್ಯಮದ ಬದಲು ಉತ್ತರ ಪ್ರದೇಶದಲ್ಲಿ ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗ್ರಾ, ಗೋವಾಕ್ಕಿಂತ ಹೆಚ್ಚಿನ ಜನ ಉತ್ತರ ಪ್ರದೇಶದ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಿದ್ದಾರೆ ಅಂತ ಅಂಕಿ ಅಂಶಗಳೇ ಹೇಳ್ತಾ ಇವೆ. ಅಷ್ಟರ ಮಟ್ಟಿಗೆ ಉತ್ತರ ಪ್ರದೇಶವು ಸನಾತನ ಧರ್ಮದ ಪ್ರತಿರೂಪದಂತೆ ಕಾಣ್ತಾ ಇದೆ. ಈ ಕುರಿತ ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ. ತಾಜ್ ಮಹಲ್ ಅನ್ನೇ ಹಿಂದಿಕ್ಕಿದ ರಾಮ ಮಂದಿರ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ಜನ ಅಯೋಧ್ಯೆಗೆ ಭೇಟಿ. ಮಂದಿರ ನಿರ್ಮಾಣದ ಬಳಿಕ ಹೊಸ ಬದಲಾವಣೆ. ಹೌದು, ಕಳೆದ ವರ್ಷ ಉತ್ತರ ಪ್ರದೇಶದ ಆಗ್ರಾದಲ್ಲಿರುವ ತಾಜ್ ಮಹಲ್ಗಿಂತ ಹೆಚ್ಚಿನ ಜನ ಅಯೋಧ್ಯೆಯ ರಾಮ ಮಂದಿರಕ್ಕೆ ಭೇಟಿ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಮ ಮಂದಿರಕ್ಕೆ ಹದಿಮೂರು ಪಾಯಿಂಟ್ ಐದು ಐದು ಕೋಟಿ ಜನ ಭೇಟಿ ನೀಡಿದ್ರೆ, ತಾಜ್ ಮಹಲ್ಗೆ ಹನ್ನೆರಡು ಪಾಯಿಂಟ್ ಐದು ಒಂದು ಕೋಟಿ ಪ್ರವಾಸಿಗರು ಭೇಟಿ ನೀಡಿದ್ದಾರೆ. ರಾಮ ಮಂದಿರಕ್ಕೆ ಭೇಟಿ ನೀಡುವವರಲ್ಲಿ ಶೇಕಡ ಎಪ್ಪತ್ತರಷ್ಟು ಏರಿಕೆಯಾಗಿದೆ ಅಂತ ರಾಜ್ಯ ಸರ್ಕಾರವೇ ಮಾಹಿತಿಯನ್ನ ನೀಡಿದೆ. ಗೋವಾವನ್ನೇ ಮೀರಿಸಿದ ವಾರಣಾಸಿ. ಪ್ರವಾಸಿಗರನ್ನ ಸೆಳೆಯುವಲ್ಲಿ ಕಾಶಿ ಮುಂದು. ಕಾಶಿ ವಿಶ್ವನಾಥ corridor success. ಪ್ರವಾಸ ಅಂದ್ರೆ ಮೋಜು ಮಸ್ತಿ ಎಂಬ ಭಾವನೆ ಭಾರತೀಯರಲ್ಲಿತ್ತು. ಆದರೆ ಉತ್ತರ ಪ್ರದೇಶವು ಧಾರ್ಮಿಕ ಪ್ರವಾಸೋದ್ಯಮದಿಂದ ದೇವರ ಮೇಲೆ ಜನರು ಹೊಂದಿರುವ ಭಕ್ತಿಯಿಂದ ಕೋಟ್ಯಂತರ ಯಾತ್ರಿಕರನ್ನ ಸೆಳೆಯಬಹುದು ಅಂತ ತೋರಿಸಿಕೊಟ್ಟಿದೆ. ಅದರಲ್ಲೂ ಮೋಜು ಮಸ್ತಿಯ ತಾಣವಾದ ಗೋವಾ ರಾಜ್ಯವನ್ನೇ ವಾರಾಣಸಿಯು ಹಿಂದಿಕ್ಕಿದೆ. ವಾರಾಣಸಿಗೆ ಏಳು ಕೋಟಿ ಜನ ಭೇಟಿ ನೀಡಿದ್ರೆ, ಗೋವಾಗೆ ಕೇವಲ ಎಂಬತ್ತೈದು ಲಕ್ಷ ಜನ ಭೇಟಿ ನೀಡಿದ್ದಾರೆ. ಅದರಲ್ಲೂ ಪ್ರಧಾನಿ ನರೇಂದ್ರ ಮೋದಿಯವರು ಕಾಶಿ ವಿಶ್ವನಾಥ ಕಾರಿಡಾರ್ ಮೂಲಕ ವಾರಾಣಸಿ ದೇಗುಲದ ಚಹರೆಯನ್ನೇ ಬದಲಿಸಿದ್ದಾರೆ. ಹಾಗಾಗಿ ಕೋಟ್ಯಂತರ ಜನ ವಾರಾಣಸಿಗೆ ತೆರಳ್ತಾ ಇದ್ದಾರೆ. ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ. ಐದು ಲಕ್ಷ ಕೋಟಿ ರೂಪಾಯಿ ಆದಾಯದ ಗುರಿ.
ಹದಿನಾಲ್ಕು ಕೋಟಿ ಉದ್ಯೋಗ ಸೃಷ್ಟಿಯ ಗುರಿ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರವು ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾ ಇದೆ. ಅಯೋಧ್ಯೆ, ವಾರಾಣಸಿ, ಮಥುರಾ ಸೇರಿ ಎಲ್ಲ ಧಾರ್ಮಿಕ ಐತಿಹ್ಯದ ಸ್ಥಳಗಳಲ್ಲಿ ಮೂಲ ಸೌಕರ್ಯ ಒದಗಿಸ್ತಾ ಇದೆ. ಇದರಿಂದಾಗಿ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಬರೋಬ್ಬರಿ ಐದು ಲಕ್ಷ ಕೋಟಿ ರೂಪಾಯಿ ಆದಾಯ ಸೃಷ್ಟಿಯಾಗುವ ಗುರಿ ಹೊಂದಲಾಗಿದೆ. ಅಷ್ಟೇ ಅಲ್ಲ, ಹದಿನಾಲ್ಕು ಕೋಟಿ ತಾತ್ಕಾಲಿಕ ಉದ್ಯೋಗ ಸೃಷ್ಟಿಯಾಗುವ ಅಂದಾಜಿದೆ. ಸನಾತನ ಧರ್ಮೀಯರಿಗೆ ಕುಂಭಮೇಳ ರಾಜಧಾನಿ. ಹೊಸ ಭಾಷ್ಯ ಬರೆದ ಪ್ರಯಾಗ್ರಾಜ್. ಧಾರ್ಮಿಕ ಪ್ರವಾಸೋದ್ಯಮ ಯಾತ್ರಾರ್ಥಿಕರನ್ನ ಸೆಳೆಯುವಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಕುಂಭಮೇಳವು ಹೊಸ ಭಾಷ್ಯವನ್ನ ಬರೆದಿದೆ. ಇಲ್ಲಿವರೆಗೂ ಇಪ್ಪತ್ತು ಕೋಟಿಗೂ ಅಧಿಕ ಜನ ಮಹಾಕುಂಭಮೇಳಕ್ಕೆ ಭೇಟಿ ನೀಡಿದ್ದು, ಇದರಿಂದ ಲಕ್ಷಾಂತರ ಉದ್ಯೋಗ ಸೃಷ್ಟಿಯಾಗಿರುವ ಜೊತೆ ಜೊತೆಗೆ ಎರಡು ಲಕ್ಷ ಕೋಟಿ ರೂಪಾಯಿ ಆದಾಯ ಸೃಷ್ಟಿಯಾಗಲಿದೆ ಅಂತ ಅಂದಾಜಿಸಲಾಗಿದೆ. ಕುಂಭಮೇಳವಂತೂ ಸನಾತನಿಗಳಿಗೆ ರಾಜಧಾನಿಯಂತಾಗಿದ್ದು, ದೇಶದ ಮೂಲೆ ಮೂಲೆಗಳಿಂದ ಕೋಟ್ಯಂತರ ಜನ ಭೇಟಿ ನೀಡ್ತಾ ಇದ್ದಾರೆ. ಒಟ್ನಲ್ಲಿ ಒಂದು ದೇಶದ ಸಂಸ್ಕೃತಿ ಸಂಪ್ರದಾಯಗಳೇ ಅದರ ಅಂತಃಸತ್ವವಾಗಿದ್ದು, ಅವುಗಳನ್ನ ಇಟ್ಟುಕೊಂಡೇ ಧಾರ್ಮಿಕ ಪ್ರವಾಸೋದ್ಯಮದಲ್ಲೂ ಮುನ್ನಡೆ ಸಾಧಿಸಬಹುದು, ಆರ್ಥಿಕ ಏಳಿಗೆಗೂ ಕಾರಣವಾಗಬಹುದು ಎಂಬುದನ್ನ ಯೋಗಿ ಆದಿತ್ಯನಾಥ್ ಸರ್ಕಾರ ತೋರಿಸಿಕೊಟ್ಟಿದೆ. ಇದು ಎಲ್ಲ ರಾಜ್ಯಗಳಿಗೂ ಮಾದರಿಯಾಗಬೇಕಿದೆ.